Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಟಿಫನ್ ಮಾಡಿಕೊಂಡು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ನಮ್ಮೂರಿಂದನೇ. ಇವಾಗ ಸ್ವಲ್ಪ ಕೇಕ್ ಕಟ್ ಮಾಡಿಸಿ ಪ್ರಮೋದ್ ಅವ್ರ ಕೈಲಿ, ಆ್ಯಂಡ್ ಪಟಾಕಿ ತಂದಿದ್ವಲ್ಲ, ಪಟಾಕಿನೂ ಹೊಡೆದು, ಸೊ ಹುರ್ಕೊಂಡಿರೋರೆಲ್ಲ ಹಂಗೆ ಅದು ಹುರ್ಕೊಂಡು ಹುರ್ಕೊಂಡು ಸೀದು ಬ್ಲಾಸ್ಟ್ ಆಗೋಲಿ ಅಂತ ಪಟಾಕಿ ಹೊಡೆದು ಮುಗಿಸ್ಬೇಕು ಸೆಲೆಬ್ರೇಷನ್ನ. ಆ್ಯಂಡ್ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಮ್ಮ ಮಮ್ಮಿ ಹೋಗ್ಬಿಟ್ಟು ಬನ್ನಿ ಹೋಗ್ಬಿಟ್ಟು ಬನ್ನಿ ಅಂತ ಇದ್ದಾರೆ. ಸೊ ನೋಡಬೇಕು, ಭುವರ್ನಾಥ್ ಸ್ವಾಮಿಗೆ ಹೋಗು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ, ತುಂಬ ಖುಷಿ ಪಡ್ತಾ ಇದ್ದೀರಾ, ನಿಮಗೆ ಕಾರ್ ಅಷ್ಟೊಂದು ಇಂಪಾರ್ಟೆಂಟ್ ಆಗಿತ್ತಾ ಅಥವಾ ಏನು ಏನು ನಡೀತಾ ಇದೆ ಅಂತ. ಹೌದು, ಕಾರ್ ಇಂ ಕಾರ್ ಅನ್ನೋದಕ್ಕಿಂತ ನಾವಿನ್ನೂ ಜಾಸ್ತಿ ಬೆಳಿಬೇಕು ಅನ್ನೋದೇ ನಮಗೆ ಇಂಪಾರ್ಟೆಂಟು. ಈ ಹೊಟ್ಟೆ ಉರ್ಕೊಳ್ಳೋರು ಜಾಸ್ತಿ ಅಕ್ಕಪಕ್ಕ ಹಿಂದೆ ಮುಂದೆ. ನಾವು ಯಾರನ್ನೂ ಮಾತಾಡ್ಸಲ್ಲ. ನಮಗೆ ಅಂತ ಇರೋದು ನಮ್ಮ ಬುಕ್ಕನಕೆರೆ ಫ್ಯಾಮಿಲಿ, ನಮ್ಮ ಮಮ್ಮಿ ಫ್ಯಾಮಿಲಿ ಮಾತ್ರ ನಮಗೆ ಅಂತ ಇರೋದು. ಸೊ ಇವ್ರುಗಳು ಹೆಂಗೆ ಅಂದರೆ ನಾವು ಬೆಳೆಯೋನ ಸಹಿಸ್ಕೊಳ್ಳಲ್ಲ, ಹೆಣ್ಮಗಳಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾಳಲ್ಲ ಅಂತ ಸಿಕ್ಕಾಪಟ್ಟೆ ಉರಿ ಅವರಿಗೆ. ನಮ್ಮ ಮಮ್ಮಿಗೆಲ್ಲ ಹೇಳಿದರು ಆಸ್ತಿ ಬರ್ಕೊಡ್ಬೇಡಿ ಅವಳು ನಿಮ್ಮನ್ನ ನೋಡ್ಕೊಳ್ಳಲ್ಲ ಅಂತ. ಆದರೂ ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರಾಪರ್ಟೀಸ್ ಎಲ್ಲ ಈ ಮನೆಯೆಲ್ಲ ನನ್ನ ಹೆಸ್ರಿಗೆ ಮಾಡಿದ್ದಾರೆ. ಅದೆಲ್ಲ ಉರಿ. ಮತ್ತು ಇವಾಗ ಕಾರ್ ತೊಗೊಂಡೆ. ಆ್ಯಂಡ್ ಮುಂದೆ ಇನ್ನೂ ಗುಡ್ ನ್ಯೂಸ್ಗಳಿದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಮ್ಮ ಓನಾಗಿ ನಾವು ಏನು ದುಡ್ದಿರ್ತೀವಿ ಅದರಲ್ಲೇ ನಾವೆಲ್ಲ ಮಾಡ್ಕೋತಾ ಇರೋದು. ಸೊ ಅದೆಲ್ಲ ಕೇಳಿದಾಗ ಅವ್ರಿಗೆ ಹಿಂದೆ ಉರಿ, ನಮಗೆ ಗಂಡು ಮಕ್ಳಿದ್ದಾರೆ, ನಮ್ಮನ್ನ ನೋಡ್ಕೊಳ್ಳಲ್ಲ, ದುಡಿಯಲ್ಲ, ಮಾಡಲ್ಲ, ಇವಳು ಹೆಂಗ್ಸಾಗಿ ಕಾರ್ ತೊಗೊಂಡ್ಲು, ಮನೆ ಈ ಮನೆ ಕಟ್ಟಿಸ್ತಾ ಇರೋದು ನಾವೇ. ಇದನ್ನು ಇದ್ರದ್ದು ಎಲ್ಲ ಆದಷ್ಟು ಬೇಗ ಈ ರೀಸೆಂಟಾಗಿ ಇದನ್ನು ಗಿಲವೆಲ್ಲ ಮಾಡ್ತಾಯಿದ್ದೀವಿ. ಪಕ್ಕದಲ್ಲಿ ಇನ್ನೊಂದು ಬಚ್ಚಲು ಮನೆ ಮತ್ತು ಟಾಯ್ಲೆಟ್ ಎಲ್ಲ ಕಟ್ಟಿಸಿ, ಇದು ನಮ್ಮ ಡ್ಯಾಡಿನೇ ಕಟ್ಸಿರೋದು. ಇದಕ್ಕೆ ನಾವು ಅಮೌಂಟ್ ಹಾಕಿಲ್ಲ, ಜಸ್ಟ್ ಈ ಮನೆಗೆ ಮಾತ್ರ ನಾವು ಅಮೌಂಟ್ ಹಾಕಿರೋದು. ಮೇಲ್ಗಡೆ ಇನ್ನೊಂದು ಫ್ಲೋರ್ ಕಟ್ಟಬೇಕು. ಸೊ ಅದೆಲ್ಲ ಈಗ ರೀಸೆಂಟಾಗೆಲ್ಲ ಶುರುವಾಗುತ್ತೆ. ಸೊ ಅದೆಲ್ಲ ಅವ್ರಿಗೆ ನೋಡಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಇವಾಗ ಕಾರ್ ತೊಗೊಂಡಿರೋದು ಬೇರೆ ಗೊತ್ತಾಗ್ಬಿಟ್ಟು ಅವ್ರಿಗೆ ಫುಲ್ ಲೂಸ್ಟು. ನನಗೆ ಏನು ಗೊತ್ತಾಗ, ಅವ್ರು ಕಾರ್ ತಗೊಂಡ್ರು ಶೋರೂಮ್ ಕಾರ್ ತೊಗೊಳಕ್ಕಾಗಲ್ಲ, ಒಂದು ನಾನು ತಗೊಂಡಿರೋ ಕಾರ್ನ ಅವರು ತೊಗೊಳಕ್ಕಾಗಲ್ಲ ಅಂತ ಪಕ್ಕಾ ಶ್ಯೂರ್ ಇದೆ. ಈ ಅದೇ ಇದೇ ಹತ್ತು ಲಕ್ಷ ಇದ್ದರೆ ಅವರು ಇನ್ನೆಲ್ಲಾರು ಜಮೀನು ತೊಗೋಬೋದಲ್ಲ ಯಾವ್ದಾರು ಗಲ್ಲಿ ಪಲ್ಲಿಲಿ, ಆ ಥರ ಥಿಂಕಿಂಗ್ ಅವರು ಅವರೆಲ್ಲ. ಸೊ ಆ ಲೆವೆಲ್ಗೆ ಹೋಗಲ್ಲ, ಸತ್ತಾಗ ಜಮೀನೇನು ತಲೆ ಮೇಲೆ ಹೊತ್ಕೊಂಡು ಹೋಗಲ್ಲ. ಇದ್ದಷ್ಟು ದಿನ ಚೆನ್ನಾಗಿ ಖುಷಿ ಖುಷಿಯಿಂದ ರಾಯಲಾಗಿ ಬದುಕಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಸುತ್ತಬೇಕು. ಒಂದು ತರಕಾರಿ ತೊಗೊಂಡ್ರೆ ಎಲ್ಲಿ ನೂರು ರೂಪಾಯಿ ಖರ್ಚಾಗುತ್ತೆ ಅನ್ನೋಷ್ಟು ಇದ್ದಾರೆ ಅವ್ರುಗಳು. ನಾವು ಇಷ್ಟೆಲ್ಲ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಅವ್ರಿಗೆ ಉರಿ. ಅದಕ್ಕೋಸ್ಕರನೇ ನಾನು ಕಾರ್ ತೊಗೊಂಡಿದ್ದು. ನಮ್ಮ ಮನೆಗೆ ಕಾರ್ ಇಂಪಾರ್ಟೆಂಟ್ ಆ್ಯಕ್ಚುಲಿ.
ಬೇಕೇ ಬೇಕಿತ್ತು. ಏನಕ್ಕೆ ಏನು ಎತ್ತ ಏನು ಕಾರಿ ಬೇಕೇ ಬೇಕಿತ್ತು ಇವಾಗ ಅನ್ನೋದು ಇನ್ನು ಒಂದು ತಿಂಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಕೇಕ್ ಕಟ್ ಮಾಡಿಬಿಟ್ಟು ಪಟಾಕಿ ಹೊಡೆದ್ಬಿಟ್ಟು ಹುರ್ಕೊಂಡಿರೋರಿಗೆಲ್ಲ ಹಾಗೆ ಸೀದೋಲಿ ಅಂದ್ಬಿಟ್ಟು ಹಚ್ಚೋಣ ಗೈಸ್. ಇವಾಗ ಗೈಸ್ ಹೆಂಗೆ ನೋಡ್ತಾವ್ರಿ ಅಂದರೆ ನನ್ನ ಫ್ರೆಂಡ್ಸ್ಗಳಿಗೆ ಗೊತ್ತು, ನನಗೆ ಏನೇ ಒಂದು ಜಮೀನೊಳಗಡೆ ಹೋಗಿ ಏನೇ ಮಾಡ್ತಿದ್ರು ಅಷ್ಟು ದೂರ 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 ನೋಡೋದು ನಮ್ಮನ್ನ. ಕಾರಲ್ಲಿ ಹೋಗುವಾಗಲೂ ಅಷ್ಟೇ, ನಾನು ನಿನ್ನೆ ಒಂದು ತಮ್ಲೈನ್ಗೆ ಹಾಕಿದ್ದೆ, ತುಳಿಬೇಕು ಅನ್ನೋರ ಮುಂದೆ ನಾನು ಅವರೇ ತಲೆ ತಗ್ಗಿಸಿ ಹೋಗುವಂತೆ ಮಾಡಿದೆ, I am so happy ಅಂತ. ಅದೇನಕ್ಕೆ ಅಂದರೆ ನಾವು ಕಾರಲ್ಲಿ ಹೋಗುವಾಗ ನಾನು ಸನ್ ರೂಫಲ್ಲಿ ನಿಂತ್ಕೊಂಡು ಹೋದ್ನಲ್ಲ, ಆ ಟೈಮಲ್ಲಿ ನೋಡ್ಬಿಟ್ಟು ಹಿಂಗೆ ತಲೆ ತಗ್ಗಿಸ್ಕೊಂಡ್ರು. ಆವಾಗಲೇ ಅರ್ಥ ಆಯಿತು ನನಗೆ, ಓ ಬ್ಲಾಸ್ಟ್ ಆಗಿದೆ ಅಂತ. ಸೊ I am proud, ನಂಗೆ ತುಂಬ ಹೆಮ್ಮೆ ಇದೆ ನನ್ನ ಮೇಲೆ ನನಗೇನೆ. ನಾನು ಮಾಡ್ರನ್ನಾಗೆ ಡ್ರೆಸ್ ಹಾಕ್ಬೋದು ಗೈಸ್, ಬಟ್ ಆದರೆ ನಾನು ಹಳ್ಳಿ ವಾತಾವರಣಕ್ಕೆ ಅಂಜುತ್ತೀನಿ. ಏನಕ್ಕಂದರೆ ಭಯ. ಈಗ ಅಪ್ಪು ಪಾಪು ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಇವಳು ನಾಲ್ಕು ವರ್ಷ ಆಯಿತು ಮಗು ಆಗಿಲ್ಲ, ಬಂಜೆ ಅದೆಲ್ಲ ಕೇಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಬೇಗ ಅಪ್ಪುನು ಅಪ್ಪು ಮಗು ಮಾಡಿಕೊಂಡೆ. ಅದಾದಮೇಲೆ ಜನ ಏನಾರು ಅನ್ಕೋತಾರೋ ಏನೋ ಅಂದ್ಬಿಟ್ಟು ಸೊ ಅಪ್ಪ ಅಮ್ಮನ ಅನ್ನೋದಕ್ಕಿಂತ ಚೆನ್ನಾಗಿ ನೋಡ್ಕೋಬೇಕು ನಾನು. ಜನಗಳು ನೋಡ್ದ ಇವಳು ಶೋಕಿಗೆ ಬಿದ್ದು ಅಪ್ಪ ಅಮ್ಮನ ನೋಡ್ಕೊಂಡಿಲ್ಲ ಅಂತಾರೆ. ಅದೆಲ್ಲ ನನಗೆ ಹಳ್ಳಿ ವಾತಾವರಣದಲ್ಲಿ ಭಯ ಸಿಕ್ಕಾಪಟ್ಟೆ. ಅದಕ್ಕೆ ಸ್ವಲ್ಪ ನಾನು ಹಂಚ್ಕೋತೀನಿ, ಹಾಗೆ ಬದುಕ್ತಾ ಇದ್ದೀನಿ. ಆ್ಯಂಡ್ ಈ ಕಾರ್ ಆಸೆ ನಮ್ಮ ಸ್ವಂತ ಅಣ್ಣ ಡೆತ್ ಆಗಿದ್ದಾನಲ್ಲ, ಅವನ ದೊಡ್ಡ ಕನಸು ನಾವು ಕಾರ್ನ ತೊಗೋಬೇಕು ಅನ್ನೋದು. ಅವ್ನ ಮೇಲೆ ಕುತ್ಕೊಂಡು ಬ್ಲೆಸ್ ಮಾಡ್ತಾ ಇದ್ದ ಅನಿಸುತ್ತೆ ನಮ್ಮ ಮನೆ ಕಾರ್ ಬರಲಿ ಅಂತ. ಸೊ ಹಂಗೆ ಬಂದಿದೆ. I am so happy. ಅವನ ಆಸೆನೂ ನಾನು ಈಡೇರಿಸಿದ್ದೀನಿ ಅಂತ ನನಗೆ ಖುಷಿ ಇದೆ ಅಷ್ಟೇ. ಅಪ್ಪು ಪಪ್ಪ ಸೀಡ್ತಾ ಇದೆ, ನೀನು ನೀರು ಹಾಕ್ತಿದ್ಯಾ? ನಲ್ಲಿ ನೀರು ಬರ್ತಿದ್ಯಾ?
ಇಲ್ಲಿ ಯಾವಾಗಲೂ ಬರ್ತವೆ ಸೋರ್ ನೀರು. ನೋಡಿ ಎಷ್ಟು ಅಪ್ಪ ಬರ್ತವೆ.
ನಾಲ್ಕು ಕಣ.
ಈ ಗಾಡಿ ರಿವರ್ಸ್ ತೆಗ್ದಿದ್ದು ನಮ್ಮಪ್ಪನೇ. ನಾನು ಮಮ್ಮಿಗೆ ಹೇಳ್ತಾ ಇದ್ದೆ, ಚಿನಿ ನೀನು ರಿವರ್ಸ್ ಆಗಿ ಹೇಗೆ ಎಷ್ಟೊಂದು ಭಯ ಪಡ್ತೀಯ, ನಮ್ಮ ಅಣ್ಣ ನೋಡು ಜೂರ್ ಜೂರ್ ಅಂತ ತೆಗೀತು ಅಂತ.
ಡೌನಲ್ಲಿ ಹಂಗೆ ಅಂತ ಫಾಸ್ಟ್ ಹೊಂಟೋದವೆ.
ಹ್ಞೂ, ಡೌನಲ್ಲಿ ನಿಲ್ಸ್ಕೊಂಡಿರ್ತೀಯಲ್ವಾ, ಗೇರ್ ಹಾಕೊಂಡು ಇದು ಬ್ರೇಕ್ ಬಿಟ್ಬಿಟ್ಟು ಎಕ್ಸಲೇಟರ್ ಮೇಲೆ ಕಾಲಿಟ್ಟಾಗ ಮುಂದಕ್ಕೆ ಹೋಗಿ ಹೋಯ್ತದೆ ಗಾಡಿ ಡೌನಲ್ಲಿ ಮಾತ್ರ.
ಅದು ಹೋಗುತ್ತಾ?
ಮತ್ತೆ ಏನಿಲ್ಲ.
ನಮ್ಮ ಮಮ್ಮಿ ಡ್ಯಾಡಿ ಅವತ್ತು ಪೂಜೆ ಮಾಡಿದೆ ಹಂಗೆ ಬಂದ್ಬಿಟ್ಟಿದ್ರಲ್ಲ, ಅದಕ್ಕೆ ಇವತ್ತು ಮಾಡ್ತಾ ಇದ್ದಾರೆ. ಇದೇನು ನಾಯಿಗಳು ಇಷ್ಟೊಂದೆಲ್ಲ ಬೊಗಳ್ತವೆ,
ಕೈ ಮುಗಿ, ಕೈ ಮುಗಿಲ.
ಕೈ ಮುಗಿಲಿಲ್ಲ ಅಂದ್ರೆ ಇನ್ನೊಂದು ಬಿಡ್ತಾರೆ ಇರಿ ಹಿಂದ್ಗಡೆಯಿಂದ.
ಗೈಸ್, ನಾನು ಬೇರೆ ಮಾಡ್ರನ್ ಡ್ರೆಸ್ ಹಾಕಿದ್ದೀನಿ, ಅವರು ಕಾಲಜಿ ಅದು ಇಡೋಕ್ಕೆ ಅಂದ್ಬಿಟ್ಟು ಮಾಡಿದ್ದಾರೆ. ಸೊ ನೋಡೋಣ ಹೆಂಗೆ ಬರುತ್ತೋ ವೀಡಿಯೋ.
ಅಕ್ಷತೆ ಇಸ್ಕೋ ಹಾಕು.
ಏ ಎರಡು ನಿಮಿಷ ಬಿಡ್ಬಿಡು.
ಹಾಂ, ಕಾರ್ ಬರ್ತಾ ಇದೆ, ಕಾರ್ ಬರ್ತಿದೆ, ಹೊಡೀರಿ ಹಚ್ಚಿ ಹಚ್ಚಿ. ಗೈಸ್ ಇವಾಗ ನೋಡಿ, ಅಪ್ಪ ಇವತ್ತು ಹ್ಯಾಪಿ ಬರ್ಡೇ ಚಿನ್ನಿ ಅಂತಾನೆ ಬರ್ಸಿದ್ದೀನಿ ನಾನು.
ಬಾಪು
ಹೋಗಪ್ಪ ಮೈ ಕಡೆ
ಕಡಿ
ಹೇಳು, happy birthday to you, happy birthday to you.
ಗಾಡಿಗೆ
ಅದು ಗಾಳಿ ಮೇಲೆ ಸ್ಪಾರ್ಕಲ್ ಆಡ್ತಾನೆ ಇಲ್ಲ. ಒಬ್ಬ ಹೋಗಿ ತಿನ್ಸ್ಕೊ ಪಾಪ ಕೈಲಿ.
ಹ್ಞೂ
ಇಷ್ಟೊಂದು ತಿನ್ಸ್ಕೊ, ತಿಂತೀಯಾ?
ಚೆನ್ನಾಗೈತೆ ಕೇಕು. ನೀನು ತಿನ್ನು, ಚೆನ್ನಾಗೈತೆ.
ನಾನು ತಿನ್ನಿ. ಹಾಂ
ಹ್ಞೂ
ಹ್ಞೂ
ಕೇಕೆ ಕೊಡ್ತೀನಿ ಇರೋ ಹುಡುಗರಿಗೆ.
ಹ್ಞೂ
ಏನಪ್ಪ ಒಂದ್ ಕಾಲು ಅಯ್ಯ, ಒಂದ್ ಕಾಲು ಬಟ್ಟೆ
ಅಜು ಇಲ್ಲ, ಎರಡು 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 ಎರಡು.
ಹಾಂ, ಅದ್ರ ಮೇಲೆ ಹಂಗೆ ಇಡು.
ಹಾಂ ಆಯ್ತಾ?
ಒಂದೇ ಸಲ ಊರು ಜೊತೆಲೆ.
ಹ್ಞೂ ಮೇಲೆ ಇಡು.
ಇರು ಇರು, ಎತ್ತು ಎತ್ತು ಎತ್ತು. ಏ ನೋಡ್ದ.
ಹಾಂ ಅಷ್ಟೇ.
ಹಾಂ, ಕಾಲಕ್ಕೆ ಫಸ್ಟು ನಾನು ಅಪ್ಪಂಗೆ ಮಾಡಿದ್ನಲ್ಲ. ಹಾಂ, ಎತ್ತಿ ನಿಧಾನಕ್ಕಿರಿ.
ಮಂಜಾ
ನೀನ್ ಕರೆಕ್ಟಾಗಿ ಬರ್ಲಿಲ್ಲ ನಿಂದು ಮಂಜ ಸೂಪರ್ ಫಿಟ್.
ಹ್ಞೂ, ನಿಂಗೆ ಸೂಪರ್ ಫಿಟ್ ಅಂತ ಹೇಳಿ.
ನಾವು ಊಟಕ್ಕೆ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ರೆಸ್ಟೋರೆಂಟ್ ಗೈಸ್ ಇದು. ಆ್ಯಕ್ಚುಲಿ ಎಷ್ಟು ದೊಡ್ಡ ರೆಸ್ಟೋರೆಂಟ್ ಅಂದರೆ ಮನಗ್ನಳ್ಳಿ ಅಂತ ಇದೆ ಅಲ್ಲಿ. ನಾವು ತಗೊಂಡ್ವಿ. ನಿಜವಾಗ್ಲೂ ಊಟ ಒಂಚೂರು ಅಡ್ಜಸ್ಟ್ ಆಗಲಿಲ್ಲ. ಇದೇನು ರೋಟಿನ ರುಮಾಲ್ ರೋಟಿ ಅಂತ ತೊಗೊಂಡ್ವಿ ಗೈಸ್.
ರುಮಾಲ್ ರೋಟಿ.
ಫುಲ್ಲು ಹುಳಿ ಹುಳಿ ಇತ್ತು. ಆಮೇಲೆ ಮೊಟ್ಟೆದು ಚಿಲ್ಲಿ ಚಿಕನ್ ತೊಗೊಂಡ್ವಿ, ಅದು ಅಷ್ಟರಲ್ಲೇ ಅದು ಚೆನ್ನಾಗಿರಲಿಲ್ಲ. ಕಬಾಬು ಒಂದು ಚೆನ್ನಾಗಿತ್ತು, ಜೀರಾ ರೈಸು ಚೆನ್ನಾಗಿರಲಿಲ್ಲ. ನಾವು ಆಮೇಲೆ ಅವ್ರಿಗೆ ಹೇಳಿದ್ವಿ ಅದು ರುಮಾಲ್ ರೋಟಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಅವ್ರು ಬಿಲ್ ಹಾಕಲಿಲ್ಲ. ಗೈಸ್ ಊಟ ಆಯಿತು.
ಅಪ್ಪು ಐಸ್ ಕ್ರೀಮ್ ತೆಗೆಸ್ಕೊಂಡಿದ್ರೆ ಈ ಈ ಎರಡನೇ ಅಪ್ಪು ತಿಂತಾ ಇದ್ದಾರೆ. ಏನು ಗೊತ್ತಾ ಗೈಸ್, ಅವ್ರಿವ್ರ ಕಾರಲ್ಲಿ ಕೂತ್ಕೊಂಡು ಈ ಸೀಟ್ ನಂದು ಆ ಸೀಟ್ ನಂದು ಅನ್ನೋದ್ಕಿನ್ನ ನಮ್ಮ ಸ್ವಂತ ಕಾರಲ್ಲಿ ಕೂತ್ಕೊಂಡು ಹೋಗ್ತೀವಲ್ಲ, ಅದರಲ್ಲಿರೋ ಇನ್ ಹೆಮ್ಮೆ ಯಾವುದ್ರಲ್ಲೂ ಇಲ್ಲ ಅಲ್ವಾ ರೀ?
ಅಪ್ಪ ಇಲ್ಲಿ.
ನಿಜ ಹ್ಞೂ ರಿಯಲಿ ಈ ಸೀಟ್ ನಾನು ಗಾಯ್ಸ್
ಅಪ್ಪ, ಅಮ್ಮ, ಅಪ್ಪ, ಅಪ್ಪ ನೋಡ್ಕೊಂಡೈತಿಲ್ಲ ಕೊಡು.
ಈಗ ಗೊತ್ತಾಯ್ತಾ? ನಮ್ಮ ಕಾರ್ ನಮ್ಮ ಕಾರೇ, ನಮ್ಮ ಸೀಟ್ ನಮ್ಮ ಸೀಟೇ. ಈ ಸೀಟ್ ಅನ್ನೋದಕ್ಕಿಂತ ಇಡೀ ಸೀಟೇ ನಮ್ಮದು ಅಲ್ವಾ ರೀ?
ಹ್ಮ್ ಹ್ಮ್ ಹ್ಮ್
ಪ್ರಮೋದ್ಗೆ ಅರ್ಥ ಆಯ್ತಾ ಇದ್ದಲ್ಲ. ಅಯ್ಯೋ,
ಚೆನ್ನಾಗೈತಮ್ಮ ಬಾ.
ಬೇರೆಯವ್ರ ಕಾರಲ್ಲಿ ಕುತ್ಕೊಂಡಿದ್ದು ಅದು ಬೇರೆಯವ್ರದ್ದೇ, ನಮ್ಮ ಕಾರಲ್ಲಿ ಕುತ್ಕೊಳ್ಳೋದೇ ನಮ್ಮ ಹೆಮ್ಮೆ
ಎಮ್ಮೆ ಎಮ್ಮೆ ಎಮ್ಮೆ.
ಹೆಮ್ಮೆ. ಗೈಸ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಗೊತ್ತಾ ಇವತ್ತು.
ಏ ಮಳೆ ಬರ್ತಿಲ್ಲ, ಓದ್ತಾ ಇದೆ.
ನೋಡೋಕ್ಕಾಗ್ದೇನೆ ಗಾಡಿ ತಗೊಂಡ್ರು ಎಲ್ಲ ಆರ್ಬಿಟ್ರು ಗೈಸ್, ಅಷ್ಟು ಹುರ್ದು ಬ್ಲಾಸ್ಟ್ ಮಾಡಾಕ್ಬಿಟ್ಟಿದ್ದೀನಿ. ಖುಷಿ ಆಯಿತು ಫೈನಲಿ. ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗಲೇ ತೊಗೋಬೇಕಿತ್ತು, ಸೊ ಒಳ್ಳೇದಾಯ್ತು ಅವಾಗ ತೊಗೊಂಡು ತಗೊಳ್ದೆ ಹೋಗಿದ್ದಿದ್ದು. ಬೇರೆ ನಾಯಿ ನರಿಗಳನ್ನೆಲ್ಲ ನಮ್ಮ ಕಾರಲ್ಲಿ ಕೂರಿಸ್ಬಿಡ್ಬೇಕಾಗಿತ್ತು. ಸೊ ನಾವು ಮೈಸೂರಿಗೆ ಬಂದು ಎಲ್ಲರನ್ನೂ ಎಲ್ಲೆಲ್ಲಿ ಇಡಬೇಕು, ಫ್ರೆಂಡ್ಸ್ಗಳು ಆ ನಾಯಿ ಈ ನಾಯಿ ಅವರು ಇವರು ಅಂದ್ಕೊಂಡು ಎಲ್ಲರನ್ನೂ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ಬಿಟ್ಟು ನಾವು ಕಾರ್ ತೊಗೊಂಡಿದ್ದು ಒಳ್ಳೇದೇ ಆಯಿತು ಅನಿಸುತ್ತೆ.
ಹಿಂದೆ ಹೋಗು ಅಪ್ಪು, ಬ್ರೇಕ್ ಹ್ಯಾಂಡ್ ಬ್ರೇಕ್ ತುಂಬಿಸಿದ್ದೆ.
ಸೊ ಇವಾಗ ಏನಿದ್ರು ನಮ್ಮ ಬೂಕನಕೆರೆ ಫ್ಯಾಮಿಲಿ ಮಾತ್ರ, ಅವ್ರಿಗೆ ತುಂಬ ರೈಟ್ಸ್ ಇದೆ, ನಮ್ಮ ಕಾರ್ ಮೇಲೆ ತುಂಬ ರೈಟ್ಸ್ ಇದೆ. ಯಾರಿಗೆ ನಮ್ಮ ಬೂಕನಕೆರೆ ಫ್ಯಾಮಿಲಿಗೆ ಮಾತ್ರ.
ಹ್ಮ್
ಅವ್ರು ನಮ್ಮದೇ ಕಾರು, ನಮ್ಮ ನಾವೇ ತಗೊಂಡಿರೋದು ಅನ್ನೋ ಹೇಳೋ ರೈಟ್ಸು ಇದೆ.
ಆ
ಅವರೊಬ್ಬರೇ, ನಮ್ಗೆ ಏನಾರು ಇಲ್ಲ. ಗೈಸ್ ಎಷ್ಟು ಮಳೆ ಬರ್ತಾ ಇದೆ ನೋಡಿ. ಅಪ್ಪಗೆ ಫುಲ್ ಖುಷಿ. ಏ ನೋಡಪ್ಪ, ಅವ್ರ ಬೈಕಲ್ಲಿ ನಿಂತವ್ರೆ, ನಾವಂತೂ ಕಾರಲ್ಲಿ ಹೋಗ್ತಿದ್ವಿ.
ಏ ಫಾಸ್ಟು ಟಿಕ್ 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 tick.
automatic ಅದಪ್ಪು, ಜೋಳಕ್ಕೆ ಬಂದರೆ ಜೋರಾಗಿ ಟಕ ಟಕ ಅನ್ನತ್ತದು.
ಜೋರಾಗಿ ಬರ್ತಾ ಇದೆಯಲ್ಲಪ್ಪ ಮಳೆ, ಅದಕ್ಕೆ ಫಾಸ್ಟ್.
ಮೇ ಬಿ ಅದೇ ಸೆನ್ಸಾರ್ ಇರಬೇಕಲ್ಲ ಪಮ್ಮಿ, ಅಲ್ಲಿ ಚಿಕ್ಕದೇನೋ ಇಟ್ಟಿದ್ದಾನಲ್ಲ.
ಹ್ಮ್
ಅಪ್ಪ ದೇವರೇ, ಒಳ್ಳೆ ಟೈಮ್ಗೆ ನಮಗೆ ಕಾರ್ ಬಂದೈತಿ ಅನ್ನಿಸ್ತಾ ಇದೆ. ಖಂಡಿತ ಯಾವತ್ತೂ ಬೈಕಲ್ಲಿ ಓಡಾಡಲ್ಲ ಗೈಸ್, ಸಿಟಿಗೆ ಮಾತ್ರ ಬೈಕಲ್ಲಿ ಹೋಗೋದು ನಾವು ಅಲ್ವಾ ರೀ?
ಹ್ಮ್
ನಿಜನಾ ರೀ?
ಹ್ಮ್
ಲವ್, ಮಳೆ ಬರ್ತೈತೆ, ಐಸ್ ಕ್ರೀಮ್ ತಿಂತಿದ್ಯಾ? ಪಮ್ಮಿ ಅನ್ನೋದು ಇಷ್ಟ ಅಂದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಗೈಸ್, ಇವತ್ತು ತಾನೇ ಮನೆಗೆ ಬಂದ್ವಿ ನಾವು. ನಮ್ಮ ಮಮ್ಮಿ ಅವ್ರನ್ನ ಫಂಕ್ಷನ್ ಹತ್ರ ಡ್ರಾಪ್ ಮಾಡಿ ನಾವು ಬಂದ್ವಿ. ನಮಗೇನು ಹೇಳಿರಲಿಲ್ಲ, ನಮ್ಮ ರಿಲೇಟಿವಿನ. ಸೊ ನಮ್ಗೆ ನನಗೇನು ಹೇಳಿರಲಿಲ್ಲ. ನಾನು ಮದುವೆಗೆ ಬಂದಮೇಲೆ ನನಗೂ ಹೇಳಿದ್ರೆ ಮಾತ್ರ ನಾನು ಹೋಗೋದು, ಇಲ್ಲಾಂದರೆ ಹೋಗಲ್ಲ. ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ಬಾ ಏನಾಗಲ್ಲ ಅವ್ರಿಗೆ ನೀನು ಕಂಡ್ರೆ ಇಷ್ಟ ಅಂತಿದ್ರು ನಮ್ಮ ಮಮ್ಮಿ. ಇಷ್ಟ ಇದ್ದರೆ ಹೇಳಬೇಕಿತ್ತಲ್ವ. ಅದಕ್ಕೆ ನಾನು ಕರ್ದಿರೋ ಅವ್ರ ಫಂಕ್ಷನ್ಗಳಿಗೆ ನಾನು ಹೋಗಲ್ಲ, ಕರೀದೇವ್ರ ಫಂಕ್ಷನ್ಗೆ ನಾನು ಹೋಗಿ ಬರ್ತೀನ, ಬರಲ್ಲ ಹೋಗಿ ಅಂದ್ಬಿಟ್ಟು ಅವ್ರನ್ನೆಲ್ಲೇ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಸೊ ಮನೆಯೆಲ್ಲ ತುಂಬ ನೀಟಾಗಿದೆ ಸದ್ಯ. ನಾನೇನು ಕೆಲಸ ಮಾಡೋಂಗಿಲ್ಲ, ಅದೇ ನನಗೆ ಖುಷಿ. ನಮ್ಮ ಅಕ್ಕ ಪಾಪ ಹೋಗ್ಬೇ ಹೋಗಿರ್ವೆ ಶಾಪ್ ಹಾಕ್ಬಿಟ್ಟು ಹೋಗಿದ್ಲು ವಯಸ್ಸು. ನನ್ನ ಕೈಲಿ ಪಾತ್ರೆ ತೊಳಸ್ತಿದ್ಯಾ, ನನ್ನ ಕೈಲೆಲ್ಲ ಮಾಡಿಸ್ತಿದ್ಯಾ, ನಾನು ಹೋದ್ಮೇಲೆ ನೀನು ಕಸ ಪಾತ್ರೆ ಎಲ್ಲ ನೀನು ಚೆನ್ನಾಗಿ ತಿಕ್ಕು ಅಂದ್ಬಿಟ್ಟು ಹೋಗಿದ್ಲು. ಆ ದೇವರು ನನಗೆ ಆಶೀರ್ವಾದ ಕೊಡಲೇ ಇಲ್ಲ ಅದು. ಸೊ ಹೆಂಗೋ ಪ್ರಮೋದ್ ಅವ್ರು ನಿನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟೆ ಅಪಾಯಿಂಟ್ ಮಾಡಿದ್ದಾರೆ ಕೆಲಸದವ್ರೆ. ಬರ್ ಇವತ್ತು ನಿನ್ನೆ ಬಂದಿರಲಿಲ್ಲ. ಶನಿವಾರ ಭಾನುವಾರ ನಾವು ಇರೋದೇ ಇಲ್ವಲ್ಲ, ಅದಕ್ಕೆ ನಾವೇನು ಕರ್ಸಲ್ಲ. ನಮ್ಮ ಮಾವ ಒಬ್ಬರೇ ಇರ್ತಾರೆ, ಅಷ್ಟೊಂದು ಗಲೀಜು ಮಾಡಲ್ಲ ನಮ್ಮ ಮಾವ, ನೀಟಾಗಿ ಇಟ್ಟಿರ್ತಾರೆ. ಅದಕ್ಕೆ ಮಂಡೇ ಟು ಫ್ರೈಡೇ ಹೇಳಿರೋದು, ನಾಳೆ ಬರ್ತಾರೆ. ನಾಳೆ ಒಂದಷ್ಟು ಬಟ್ಟೆಗಳು ಹಾಕ್ಬಿಟ್ಟು ಹೋಗಿಸ್ಬೇಕು. ಅವನು ಸ್ವಲ್ಪನೇ ಸ್ವಲ್ಪನೇ ಹಾಕಿ ಹೋಗಿಸ್ತಾ ಇದ್ದೀನಿ. ಸ್ಟಾಕ್ ಇದ್ದಿದ್ದೆಲ್ಲ ಅಜ್ಜಿ ಇಷ್ಟೊಂದು ಬಟ್ಟೆ ಇದೆಯಲ್ಲ ಅಂತಾರೆ. ನಾಳೆ ಕೇಳಿದ್ರೆ ಅಜ್ಜಿ ಟೂ ಡೇಸಿಂದ ನೀವು ಬಂದಿರಲಿಲ್ವಲ್ಲ ಅದರದ್ದು ಅಂತೀನಿ. ಹಾಗೆ ಮಾಡಿ ಮಾಡಿ ಸ್ವಲ್ಪ ಕ್ಲಿಯರ್ ಮಾಡ್ಕೋತೀನಿ. ನಂಗೆ ಮಿಷಿನ್ಗೆ ಹಾಕೋಕ್ಕೂ ಆಗ್ತಿಲ್ಲ ಗೈಸ್, ಆ ಥರ ಆಗಿಬಿಟ್ಟಿದೆ. ನಂಗೆ ಇವಾಗ ಎಷ್ಟೊತ್ತಾಗ ನಿದ್ದೆ ಮಾಡ್ತೀನಿ ಅನ್ನಂಗೆ ಆಗ್ಬಿಟ್ಟಿದೆ. ನಾನು ಊಟ ಮಾಡಿ ಅಲ್ಲೇ ಕಾರಲ್ಲೇ ಟ್ಯಾಬ್ಲೆಟ್ ನುಂಗಿ ಮೊನ್ನೆ ನಿದ್ದೆ ಮಾಡೋಣ ಅಂದರೆ ಇವನು ಕಿರಿಕಿರಿ ಮಾಡ್ತಾ ಇರ್ತಾನೆ, ಮುಂದೆ ಬರ್ತಾನೆ, ಹಿಂದೆ ಹೋಗ್ತಾನೆ, ಸನ್ರೂಫ್ ಓಪನ್ ಮಾಡ್ತಾನೆ, ಅಮ್ಮ ಅಂತಾನೆ, ನಿದ್ದೆ ಮಾಡೋಕ್ಕೆ ಬಿಡಲ್ಲ ಗೈಸ್. ಅದಕ್ಕೆ ಇವಾಗ ಮಲ್ಕೋತೀನಿ. ಅದಕ್ಕೆ ಹೇಳ್ತಾ ಇದ್ದೆ ಅವನಿಗೆ, ಬೈಕಲ್ಲಿ ಹೋದರೆ ಫುಲ್ ಇಷ್ಟೆಲ್ಲ ಪೈನ್ ಬಂದ್ಬಿಡುತ್ತೆ, ಅಷ್ಟು ನಿದ್ದೆ ಮಾಡ್ತಾನೆ. ಕಾರಲ್ಲಿ ನಿದ್ದೆನೇ ಮಾಡ್ತಾ ಇಲ್ಲ ಅವನು. ಪ್ರಮೋದ್ ಅವ್ರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ, ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಕೋತೀನಿ ಗೈಸ್. ಎಸ್ ಗೈಸ್, ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಮಲಗಿದೆ. ಪ್ರಮೋದ್ ಅವರು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿದ್ದಾರೆ. ಅವ್ರಿಗೆ ನಿನ್ನೆ ನನಗೆ ಮಸಾಲೆ ಕೊಡಿಸಿರೋದು ಇಷ್ಟ ಆಗಿಲ್ಲ. ಅಂದರೆ ಇನ್ನೂ ಚೆನ್ನಾಗಿರ್ಬೇಕಿತ್ತು ಏನೋ ಅಂತ. ಚೆನ್ನಾಗಿತ್ತು, ಆ ಥರ ಏನಿಲ್ಲ, ಬಟ್ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಒಬ್ಬರು. ಇವರು ಹಳೆ ಆಫೀಸ್ ಇತ್ತು, ಅದರ ಅಪೋಸಿಟ್ ಒಬ್ಬರು ಚೆನ್ನಾಗಿ ಮಾಡ್ತಾರೆ. ನಮ್ಮ ಅಕ್ಕವ್ರು ಇದ್ದಾಗೆಲ್ಲ ಅಲ್ಲಿಂದನೇ ಪಾರ್ಸೆಲ್ ತರ್ತಾಯಿದ್ವಿ ನಾವು. ಅಲ್ಲಿಗೆ ಹೋಗೋಣ ಅಂದರು. ಆ್ಯಂಡ್ ನನಗೆ ಮನೇಲಿ ನೀರಿಲ್ಲ, ಸೊ ನೀರನ್ನ ತೊಗೊಂಡು ಬರೋಣ ಅಂತ. ಪಾತ್ರೆಗಳಿದೆ, ತೊಳೆಯೋಕೆ ಹೋಗಲ್ಲ, ನಾಳೆ ಅಜ್ಜಿನೇ ಬಂದು ತೊಳಿತಾರೆ. ಯಾವುದು ರಾಮಣ್ಣ ಕಬಾಬಲ್ಲಿ ಎಗ್ ರೈಸು ಮತ್ತು ಕಬಾಬ್ ತಿಂದರೆ ನನಗೆ ಜ್ವರ ಇದ್ದರೆ ಹೊರ್ಟೋಗ್ಬಿಡುತ್ತೆ.
ಯಾವುದು?
ಸೊ ಅಲ್ಲಿಂದನೇ ಪಾರ್ಸೆಲ್ ತರೋಣ, ಇಲ್ಲಾಂದರೆ ಅಲ್ಲೇ ತಿನ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಾವನೂ ಇಲ್ಲ, ನಮ್ಮ ಮಾವ ಫಂಕ್ಷನ್ಗೆ ಹೋಗಿದ್ದಾರೆ ಶ್ರೀರಂಗಪಟ್ಟಣಕ್ಕೆ. ನಮಗೂ ಹೇಳಿದರು ಅವರ ತಮ್ಮನ್ನ ಸೊಸೆ ಏನೋ ಏನೋ ಸಮಥಿಂಗ್ ಅಲ್ಲಮ್ಮ, ಸೊಸೆದು ಸೀಮಂತ ಶ್ರೀರಂಗಪಟ್ಟಣದಲ್ಲಿ.
ಸೊಸೈಟಿ ಬಂತು.
ಅವರು ಫ್ಯಾಮಿಲಿ ಎಲ್ಲ ಇವತ್ತೇ ಬಂದಿದ್ದಾರೆ ಅಂದ್ಬಿಟ್ಟು ಹೋಗಿದ್ದಾರೆ. ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಬಟ್ ನಾವು ಹೋಗಲ್ಲ. ಮನೆಗೆ ಹೊರಡೋಣ.
ನಾನು ಪ್ರಮೋದ್ ಮಸಾಲೆ ತೊಗೊಂಡ್ವಿ, ಆಮೇಲೆ ಪಾನಿಪುರಿ ಒಂದು ದಹಿ ಪುರಿ ತೊಗೊಂಡ್ವಿ. ಮಸಾಲೆ ಒಂದು ನೆಕ್ಸ್ಟ್ ಲೆವೆಲ್ಲಾಗೇ ಇತ್ತು. ಆ್ಯಂಡ್ ನಮಗೇನು ಕಾರಿಂದ ಇಳಿಬೇಡಿ, ಸೊ ನಮಗೆ ಡಬಲ್ ಹಾರನ್ ಮಾಡಿ ನಿಮ್ಗೆ ಏನಾದರೂ ಬೇಕು ಅಂದರೆ ತೊಗೊಂಡೋಗಿ ಕೊಡ್ತೀವಿ, ತೊಗೊಬಂದು ಕೊಡ್ತೀವಿ. ಆ್ಯಂಡ್ ಪ್ಲೇಟು ಕೂಡ ನೀವು ತಂದಾಕೋ ಅವಶ್ಯಕತೆ ಇಲ್ಲ, ಡಬಲ್ ಹಾರನ್ ಮಾಡಿದ್ರೆ ನಾವೇ ತೊಗೊಂಡೋಗ್ತೀವಿ ಅಂತ ಹೇಳಿದ್ರು. ಸರಿ ಓಕೆ ಅಂದ್ಬಿಟ್ಟು ನಾವು ಕಾರಲ್ಲೇ ಕೂತ್ಕೊಂಡು ತಿಂತಾಯಿದ್ವಿ. ನಾವೇನು ತಂದ್ಕೊಡಿ ಅಂತ ನಾವು ಕೇಳಿಲ್ಲ ಗೈಸ್. ಸೊ ನಾವೇ ಹೋಗಿ ತಿಂತಾಯಿದ್ವಿ ಅಲ್ಲೇ, ಅವರೇ ಹೇಳಿದ್ರು. ಅದು ತಿನ್ಕೊಂಡು ನಾವು ರಾಮಣ್ಣ ಕಬಾಬ್ ಹತ್ರ ಬಂದ್ವಿ. ಅದೇ ರಾಮಣ್ಣ ಕಬಾಬ್ ತುಂಬ ಜನ ಗೊತ್ತಿರುತ್ತೆ, ತುಂಬ ಫೇಮಸ್ಸು, ಮೈಸೂರಲ್ಲಿರೋರು ಗೊತ್ತಿರುತ್ತೆ ಆಲ್ಮೋಸ್ಟು. ಎಗ್ ರೈಸ್ ಮತ್ತು ಕಬಾಬು, ಅಪ್ಪು ಕಬಾಬ್ ಬೇಕೇ ಬೇಕು ಅಂದ, ಅದಕ್ಕೆ ಅದನ್ನು ತೊಗೊಂಬಂದಿದ್ದಾರೆ. ನಂಗೆ ಮಧ್ಯಾಹ್ನ ಊಟ ಅಡ್ಜಸ್ಟ್ ಆಗಿಲ್ವಲ್ಲ ಅದರಿಂದ. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಇವಾಗ ಮಲ್ಕೋಬೇಕು ಅಷ್ಟೇ, ಊಟ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಆಯ್ತು, I love you all, bye.